ನಮಸ್ತೆ ಎಲ್ರಿಗೂ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಏನು ಇವತ್ತು ಬೇಕ್ರಿ ಹತ್ರ ಬಂದುಬಿಟ್ಟು video ಮಾಡ್ತಾ ಇದ್ದೀನಿ ಅಂತ ಅನ್ಕೊತಾ ಇದ್ದೀರಾ? ಇವತ್ತು ಒಂದು ಸ್ವೀಟ್ ಆಗಿರುವಂಥ ವಿಷಯ ಇದೆ. ಸೊ ಅದಕ್ಕೆ ಸ್ವೀಟ್ ಅಂಗಡಿಗೆ ಬಂದಿದ್ದೀನಿ, ಕೇಕ್ ತೊಗೊತಾ ಇದ್ದೀನಿ. ಇವತ್ತು ನಮ್ಮ ಹಸ್ಬೆಂಡು birthday, ಸೊ ಅದಕ್ಕೋಸ್ಕರ ಕೇಕ್ ತೊಗೊಂಡೋಗೋಣ, ಸರ್ಪ್ರೈಸ್ ಕೊಡೋಣ ಅಂತ ಹೇಳ್ಬಿಟ್ಟು ಕೇಕ್ ತೊಗೊಂಡೋಗ್ತಾ ಇದ್ದೀನಿ. ನಾವು ಯಾವಾಗಲೂ ಹನಿ ಕೇಕ್ ತೊಗೊಳೋದು. ಅದ್ರ ಮೇಲೆ ಹುಟ್ಟುಹಬ್ಬದ ಶುಭಾಶಯಗಳು ಅಂತ ಕನ್ನಡದಲ್ಲಿ ಬರ್ಸ್ತಾ ಇದ್ದೀನಿ. ನಾನು ಕನ್ನಡಮ್ಮನ ಮುದ್ದು ಮಗಳು, ನನಗೆ ಕನ್ನಡದಲ್ಲಿ ಬರ್ಸೋದೇ ತುಂಬ ಇಷ್ಟ ಆಗುತ್ತೆ. ನಾನು ಆಲ್ಮೋಸ್ಟ್ ಯಾವಾಗಲೂ ಕನ್ನಡನೇ ಯೂಸ್ ಮಾಡೋದು. ಬರೆಯುವಾಗ್ಲೂ ಅಷ್ಟೇ, ಮೆಸೇಜಲ್ಲೂ ಅಷ್ಟೇ ಜಾಸ್ತಿ ಕನ್ನಡ ವರ್ಡಿಂಗ್ಸ್ನ ಯೂಸ್ ಮಾಡ್ತೀನಿ. ಅವಶ್ಯಕತೆ ಇದ್ದಾಗ ಇಂಗ್ಲೀಷ್ನ ಯೂಸ್ ಮಾಡ್ತೀನಿ. ನಮ್ಮ ಭಾಷೆನ ಪ್ರೀತಿಸ್ತೀನಿ, ಬೇರೆ ಭಾಷೆನ ಗೌರವಿಸ್ತೀನಿ. ಹಸ್ಬೆಂಡ್ಗೆ ನಾನು ಯಾವಾಗಲೂ ಗೆಳೆಯ ಅಂತಲೇ ಬರ್ಸೋದು. ಸೊ ಅದಕ್ಕೆ ಹುಟ್ಟುಹಬ್ಬದ ಶುಭಾಶಯಗಳು ಗೆಳೆಯ ಅಂತ ಬರೆಸ್ತಾ ಇದ್ದೀನಿ. ಇವತ್ತು birthday ಸೆಲೆಬ್ರೇಟ್ ಮಾಡಬೇಕು ಅಂತ ಇಷ್ಟೆಲ್ಲ ಖುಷಿ ಇದ್ರೂ ಸ್ವಲ್ಪ ಬೇಜಾರಾಗ್ತದೆ. ಯಾಕೆಂದರೆ ಸರ್ಪ್ರೈಸ್ ಕೊಡಬೇಕು ಅಂತ ಹೇಳ್ಬಿಟ್ಟು ನಮ್ಮ ಹಸ್ಬೆಂಡ್ಗೆ ಬೆಳಗ್ಗೆಯಿಂದ ವಿಷಯ ಮಾಡಿಲ್ಲ. ಕೇಕೆಲ್ಲ ತೊಗೊಂಡೋಗಿ ಕಟ್ ಮಾಡಿಸ್ಬೇಕು ಈ ವರ್ಷ ಅಂತ. ಸೊ ಅದಕ್ಕೆ ಸ್ವಲ್ಪ ಬೇಜಾರು. ಹಾಗೆ ನನ್ನ ವರ್ಕ್ ಮುಗಿಸ್ಕೊಂಡು ಕೇಕ್ ತೊಗೊಂಡು ಹಾಗೆ ದೇವಸ್ಥಾನಕ್ಕೆ ಬಂದಿದ್ದೆ. ದೇವರಿಗೆ ಪೂಜೆ ಮಾಡಿಸ್ಕೊಂಡು ಇವಾಗ ಮನೆಗೆ ಹೊರಡ್ತಾ ಇದ್ದೀನಿ. ನಮ್ಮ ಮನೆಯವ್ರು ಬರೋದು ಇನ್ನೂ ಲೇಟ್ ಆಗುತ್ತೆ, ಸೊ ಅಷ್ಟರಲ್ಲೆಲ್ಲ ರೆಡಿ ಆಗಬೇಕು ಅಂತ. ನಮ್ಮ ಮನೆಯವ್ರಿಗೆ ಕೇಕೆಲ್ಲ ಇಷ್ಟ ಆಗಲ್ಲ, ಕಟ್ ಮಾಡಿಸೋದು ಎಲ್ಲ. ಮಕ್ಳಿಗೆ ಮಾಡ್ಸೋಣ, ನಮಗೇನು ಬೇಡ ಅಂತಾರೆ. ಬಟ್ ಈ ವರ್ಷ ನಾನು ನನ್ನ ಮಗಳು ಪ್ಲ್ಯಾನ್ ಮಾಡಿಕೊಂಡು ಬ್ಲಾಸ್ಟ್ ಎಲ್ಲ ಮಾಡಿ ಕೇಕೆಲ್ಲ ಕಟ್ ಮಾಡಬೇಕಂತ ಅಂದ್ಕೊಂಡಿದ್ದೀವಿ. ನಾನಿವತ್ತು ಹೊಸ ಸೀರೆ ಹಾಕ್ಕೊಂಡು ಹೋಗಿದ್ದೆ. ನಾನು ಯಾವಾಗಲೂ ಅಷ್ಟೇ ನಮ್ಮ ಹಸ್ಬೆಂಡ್ ಬರ್ಡೇಲೂ ನಾನು ಹೊಸ ಬಟ್ಟೆ ಹಾಕ್ಕೊಂಡು ಹೋಗ್ತೀನಿ. ಫ್ರೆಶ್ ಅಪ್ ಆಗಿ ಬಂದು ಬೇಗ ಬೇಗ ಅಡುಗೆ ಮಾಡ್ತಾಯಿದ್ದೀನಿ. ಮನೇಲೇ ಸಿಂಪಲಾಗಿ ಮಾಡ್ತಾ ಇರೋದು. ಆದರೂ ನಮ್ಮ ಹಸ್ಬೆಂಡ್ ಬರೋಷ್ಟರಲ್ಲಿ ಎಲ್ಲ ರೆಡಿ ಆಗಿಬಿಟ್ರೆ ಆರಾಮಾಗಿ ಮಾಡ್ಕೊಬೋದು ಅಂತ ಹೇಳ್ಬಿಟ್ಟು ಸ್ವಲ್ಪ ದೋಸೆ ಇಟ್ಟಿದ್ದೆ. ನನ್ನ ಮಕ್ಕಳಿಗೆ ದೋಸೆ ಅಂದರೆ ತುಂಬ ಇಷ್ಟ. ಸೊ ಅದಕ್ಕೆ ಅವ್ರಿಗೆ ದೋಸೆ ಕೊಡ್ತಾಯಿದ್ದೀನಿ. ನಾನು, ಅತ್ತೆ, ಮಾವ, ನಮ್ಮ ಹಸ್ಬೆಂಡ್ಗೆ ಮುದ್ದೆ ಮಾಡ್ತಾಯಿದ್ದೀನಿ.
birthday ಸ್ಪೆಷಲ್ ಅಂತ ಹೇಳಿ ಮಟನ್ ಮತ್ತು ಚಿಕನ್ ಮಾಡ್ತಾಯಿದ್ದೀವಿ. ನಮ್ಮ ಯಜಮಾನ್ರಿಗೆ ಮಟನ್ ಚಿಕನ್ ಅಂದರೆ ನಾನ್ ವೆಜ್ ಅಂದರೆ ತುಂಬ ಇಷ್ಟ ಆಗುತ್ತೆ. ಸೊ ಅದಕ್ಕೋಸ್ಕರ ಅದನ್ನೇ ಮಾಡಿದ್ದೀವಿ ಇವತ್ತು. ಈ ಕಡೆ ನನ್ನ ಮಗಳು ಏನು ಮಾಡ್ತಾ ಇದ್ದಾಳೆ ಅಂತ ನೋಡ್ಕೊಂಡು ಬರೋಣ ಬನ್ನಿ. ಅವಳು ಅವ್ರ ಅಪ್ಪನ birthday ಗೆ ಗ್ರೀಟಿಂಗ್ ಕಾರ್ಡ್ ಮಾಡ್ತಾ ಇದ್ದಾಳೆ. ಅವಳಿಗೆ ತುಂಬ ಇಷ್ಟ ಈ ಥರ ಗ್ರೀಟಿಂಗ್ ಕಾರ್ಡೆಲ್ಲ ಮಾಡೋದು. ಸೊ ಅದಕ್ಕೆ ಪ್ರಿಪೇರ್ ಮಾಡ್ತಾ ಇದ್ದಾಳೆ. ಇದು ಒಂದನ್ನು ಉಲ್ಟಾ ಮಾಡಿಬಿಟ್ಟಿದ್ದಾಳೆ, ಓಪನ್ ಮಾಡೋ ಸೈಡು ಕಲರ್ ಮಾಡಿಬಿಟ್ಟಿದ್ದಾಳೆ. ಸೊ ಅದಕ್ಕೆ ಅದು ಸರಿ ಬಂದಿಲ್ಲ ಅಂತ ಹೇಳ್ಬಿಟ್ಟು ಇನ್ನೊಂದನ್ನ ರೆಡಿ ಮಾಡ್ತಾ ಇದ್ದಾಳೆ. ಅವಳಿಗೂ ತುಂಬ ಇಷ್ಟ ಆಗುತ್ತೆ, ನಮಗೂ ತುಂಬ ಇಷ್ಟ. ನಮ್ಮ ಮಕ್ಕಳು ಮಾಡಿಕೊಟ್ರೆ ಏನೋ ಅದೇ ಒಂದು ದೊಡ್ಡ ಗಿಫ್ಟ್ ಥರ ಇರುತ್ತೆ. ಏನು ಮಾಡ್ತಾ ಇದ್ದೀರಾ?
ನಾನು
ಕನ್ನಡದಲ್ಲಿ ಹೇಳಿ, ಪರವಾಗಿಲ್ಲ, ನಿಮ್ಮದು ಇಂಗ್ಲೀಷ್ ಏನು ಬೇಡ.
ನಾನು ನ- ಅಪ್ಪ ನನ್ನ ನನ್ನ ಅಪ್ಪಂಗೆ ಅಂತ ಗ್ರೀಟಿಂಗ್ ಕಾರ್ಡ್ ಮಾಡ್ತಾ ಇದ್ದೀನಿ.
ಹ್ಞೂ ಇಲ್ಲಿ ನೋಡಿ, ಇದು ನನ್ನ ಮಗಳು ಚಿತ್ತಾರ. ಪಾಪ ನನ್ನ ಮಗಳು ಎಷ್ಟು ವರ್ಷದಿಂದ ಒಂದು ಬುಕ್ಕೂ ಅರ್ಧ ಹಾಕಲ್ಲ, ಗೀಜಲೆಲ್ಲ ಮಾಡಲ್ಲ. ಇವಳು ಚಿಕ್ಕವಳು ಎಲ್ಲ ಬುಕ್ಕು ತೊಗೊಂಡು ಪೆನ್ಸಿಲ್ ತಗೊಂಡು ಬರೀತಾ ಇರೋದೆ. ಅಪ್ಪಿಮಾ, ಮಿಂಚು, ಮಿಂಚು.
ಏನು ಮಾಡ್ತಾ ಇದ್ದೀರಾ?
ಆಕಾಶಿ
ಯಾಕೆ ಆಟ ಆಡ್ತಾ ಏನು ಆಟ ಆಡ್ತಾ ಇದ್ದೀರಾ?
ಆಕಾಶಿ
ಆಟ ಆಡ್ತಾ ಇದ್ದೀರಾ? ಎಲ್ಲಿ ಪಪ್ಪ ಎಲ್ಲಿ ಹೋಯ್ತು?
ವಾ ಅನ್ನೋಟ ಅನ್ನೋಟ
ಎಲ್ಲಿಗೆ ಹೋಯ್ತು ಪಪ್ಪ? ಎಲ್ಲಿಗೆ ಹೋಗಿದೆ?
ಆಪಿಟ್ ಆಪಿಟ್
ಆಫೀಸ್ ಆಫೀಸ್ ಹೋಯ್ತಾ ಪಪ್ಪ?
ಆಪಿಟ್
ಅಕ್ಕ ಏನು ಮಾಡ್ತೈತೆ?
ಕಾಯಬತ್
ಕಲರ್. ನೀವೇನು ಮಾಡ್ತಾ ಇದ್ದೀರಾ? ನೀವೇನು ಮಾಡ್ತಾ ಇದ್ದೀರಾ?
ಆತೈ
ನೀವು ಮಾಡ್ತಾ ಇದ್ದೀರಾ? ಏನು ಮಾಡ್ತಾ ಇದ್ದೀರಾ?
ಆತೈ
ಆಟ ಆಡ್ತಾ ಇದ್ದೀರಾ?
ಅತ್ತೆ ಆಪತಿ
ಹ್ಞೂ ಹ್ಞೂ ಹೋಗಿ ಕೂತ್ಕೊಂಡು ನೀವು ಬರೀರಿ. ಹ್ಞೂ ನಿಮ್ಮ ಬುಕ್ ತಗೋ ಬರೀ ಹೋಗಿ. ಹ್ಞೂ ಸರಿ, ಎಲ್ಲ ಕಂಪ್ಲೀಟ್ ಆದಮೇಲೆ ಬರ್ತೀನಿ ಆಯಿತಾ? ಹ್ಞೂ ಹ್ಞೂ ನೀಟಾಗಿ ಮಾಡು ನೀನು ಕೂತ್ಕೊಂಡು. ಹ್ಞೂ ಬರೀ ಗೀಚದೆ ಕೆಲಸ
ಯಾರ್ದು?
ಅಪ್ಪಿದು. ಎತ್ಕೊಳ್ಳಲ್ಲ ಅಮ್ಮಗೆ ಕೆಲಸ. ಅಮ್ಮ ಕೆಲಸ ಮಾಡಿ ಬಂದು ಎತ್ಕೊಳ್ಳುತ್ತೆ, ಓಕೆನಾ? ಅಷ್ಟೋ ತನಕ ಬರೀತಾ ಇರಿ, ಬರ್ತೀನಿ. ಅಲ್ಲಿ ಬರೀತಾರೆ ಅಕ್ಕನ ಜೊತೆ. ಮುದ್ದೆ ತಿರುಗಿಬಿಟ್ಟು ಬರ್ತೀನಿ ಕಂದ.
ಅಡುಗೆ ಎಲ್ಲ ಮಾಡಾಯಿತು, ಮಕ್ಳಿಗೂ ಊಟ ಮಾಡಿಸಿ ಅತ್ತೆ ಮಾವನೂ ಊಟ ಮಾಡಾಯಿತು. ಪಾತ್ರೆ ಎಲ್ಲ ತೊಳೆದ್ಬಿಡೋಣ ಅಂದ್ಬಿಟ್ಟು ತೊಳೆದಿಡ್ತಾ ಇದ್ದೀನಿ. ಅವ್ರು ಬಂದಮೇಲೆ ಒಟ್ಟಿಗೆ ಊಟ ಮಾಡೋಣ ಅಂದ್ಬಿಟ್ಟು ನಾನಿನ್ನೂ ಊಟ ಮಾಡಿಲ್ಲ. ಮತ್ತು ಇವಾಗ ನಾನು ಪಾತ್ರೆ ತೊಳೆಯುವಾಗ ಈಗ ಒಂದು ಏಪ್ರಾನ್ ಹಾಕ್ಕೊಂಡಿದ್ದೀನಿ. ಅದು ಕಾಟನ್ನು ಪ್ಲಾಸ್ಟಿಕ್ ಶೀಟ್ ಇದೆ, ಮೀಶೋದಲ್ಲಿ ತೊಗೊಂಡಿದ್ದು, ಜಸ್ಟ್ ಹಂಡ್ರೆಡ್ ರುಪೀಸ್ಗೆ. ತುಂಬ ಚೆನ್ನಾಗಿ ಬಾಳಿಕೆ ಬರ್ತಾಯಿದೆ. ಈಗ ಚಳಿಗಾಲದಲ್ಲಿ ಈ ಥರ ಪಾತ್ರೆ ಎಲ್ಲ ತೊಳೆದು ಮಲ್ಕೊಳ್ಳುವಾಗ ಸ್ವಲ್ಪ ಚಳಿ ಚಳಿ ಅನಿಸುತ್ತೆ, ಇಲ್ಲಾಂದರೆ ಅದು ಸೋಪ್ ಸೋಪ್ ಸ್ಮೆಲ್ಲೇ ಬರ್ತಾ ಇರುತ್ತೆ. ಸೊ ಈ ರೀತಿ ಹಾಕ್ಕೊಂಡಾಗ ಸೇಫ್ ಅನಿಸುತ್ತೆ. ನನಗೆ ಫಸ್ಟು ಹೆಂಗೆ ಹಾಕ್ಕೊಳ್ಳೋದು, ಏನು ಹಂಗೆ ತೊಳಿಬೋದಲ್ಲ ಅನಿಸ್ತಾಯಿತ್ತು. ಬಟ್ ಕೆಲವು ಸಲ ಪಾತ್ರೆ ಎಲ್ಲ ತೊಳೆದಾದ್ಮೇಲೆ ಬಟ್ಟೆ ಎಲ್ಲ ಒದ್ದೆ ಆಗಿಬಿಡ್ತಾಯಿತ್ತು, ಮತ್ತು ವಿಮ್ ಸೋಪ್ದೆ ಸ್ಮೆಲ್ಲೆಲ್ಲ ಬರ್ತಾಯಿತ್ತು. ಸೊ ಅದಕ್ಕೋಸ್ಕರ ಈ ರೀತಿ ಏಪ್ರನ್ ಹಾಕ್ಕೊಂಡು ತೊಳೆದ್ಬಿಟ್ರೆ ಬಟ್ಟೆ ಸ್ಮೆಲ್ಲು ಬರಲ್ಲ, ಒದ್ದೆನೂ ಆಗಲ್ಲ, ಆರಾಮಾಗಿ ಫ್ರೆಶ್ಶಾಗಿ ಮಲ್ಕೊಬೋದು. ಇಲ್ಲಾಂದರೆ ಥಂಡಿ ಆಗ್ತಾ ಇರುತ್ತೆ. ಇವಾಗ ಚಳಿಗಂತೂ ಹೇಳೋಕ್ಕೆ ಆಗಲ್ಲ, ಇನ್ನೂ ಜಾಸ್ತಿ ಥಂಡಿ ಆಗ್ತಾ ಇರುತ್ತೆ. ಇದಕ್ಕೆ ಬೆಟರ್ ಆಪ್ಷನ್ ಈ ಥರ ಯೂಸ್ ಮಾಡ್ಕೊಬೋದು. ಹಂಡ್ರೆಡ್ ರುಪೀಸ್ಗೆಲ್ಲ ಸಿಗುತ್ತೆ, ತುಂಬ ದಿನ ಬಾಳಿಕೆ ಬರುತ್ತೆ. ನನಗೆ ಆಲ್ರೆಡಿ ತೊಗೊಂಡು ಆರು ತಿಂಗಳು ಮೇಲಾಗಿದೆ, ತುಂಬ ಚೆನ್ನಾಗಿ ಬಾಳಿಕೆ ಬರ್ತಾಯಿದೆ ನನಗಂತೂ. ಇವಾಗ ಪಾತ್ರೆ ಎಲ್ಲ ತೊಳೆದಾಯಿತು. ನಮ್ಮ ಹಸ್ಬೆಂಡ್ ಬರೋಷ್ಟರಲ್ಲಿ ನಾನು ಸ್ವಲ್ಪ ರೆಡಿ ಆಗಿಬಿಡ್ತೀನಿ. ಬನ್ನಿ ಬೇಗ ರೆಡಿಯಾಗಿ ಬರೋಣ ಅವ್ರು ಬರೋಷ್ಟರಲ್ಲಿ. ನಮ್ಮನೆ ಫಿಶ್ ಟ್ಯಾಂಕ್ನ ತೋರಿಸ್ತೀನಿ ಬನ್ನಿ. ನಂದು ಫೇವ್ರೆಟ್ ಅಂತ ಹೇಳ್ಬೋದು. ಎಷ್ಟೊಂದು ಫಿಶ್ ಇದೆ ನೋಡಿ. ನಾನು ಅದು ಬುದ್ಧನ ತರಿಸಿ ಇಟ್ಟಿದ್ದು, ನಿಮ್ಗೊಂದ್ಸಲ ವೀಡಿಯೋ ಮಾಡಿ ತೋರಿಸಿದ್ದೀನಿ. ತುಂಬ ಚೆನ್ನಾಗಿದೆ ಅದು ಕೂಡ. ಅದು ಒಂಥರ ಅಕ್ವೇರಿಯಮಲ್ಲಿ ತುಂಬ ಚೆನ್ನಾಗಿ ಕಾಣುತ್ತೆ. ನಾವು ಫಿಶ್ಗಳನ್ನ ಅವಾಗವಾಗ ತಂದು ಹಾಕ್ತಾನೆ ಇರ್ತೀವಿ, ಕಲರ್ ಕಲರ್ದು ಚೆನ್ನಾಗಿರುತ್ತೆ ನೋಡೋಕ್ಕೆ. ಅವಾಗವಾಗ ಸತ್ತೋಗ್ತಾನೂ ಇರುತ್ತೆ. ಒಂದೊಂದು ಒಂದೊಂದು ಸತ್ತೋದಾಗ ತೆಗ್ದಾಕ್ಬಿಟ್ಟು ಒಂದು ನಾಲ್ಕೈದು ತರ್ತಾನೆ ಇರ್ತೀವಿ. ಆ ಟ್ಯಾಂಕ್ ಒಳಗಡೆ ಒಂದು ಎಪ್ಪತ್ತರಿಂದ ಎಂಬತ್ತು ಫಿಶ್ ಬಿಡ್ಬೋದಂತೆ. ಇವಾಗ ನಾವು ಒಂದು ಮೂವತ್ತೈದರಿಂದ ನಲ್ವತ್ತು ಫಿಶ್ ಇದೆ. ಇಲ್ಲಿ ಒಂದು ಫೈಟರ್ ಇದೆ, ಇದು ಚೆನ್ನಾಗಿದೆ, ಒಂಥರ ಡಬಲ್ ಕಲರು. ಇದು ನಮ್ಮ ಮನೆ ಹತ್ರ ಒಬ್ರು ಅಕ್ಕ ಇದ್ದಾರೆ, ಅವ್ರ ಮನೆ ಗುಲಾಬಿ ಇದೇ ಕಲರ್ ಇದೆ, ಸೇಮ್ ಇದೇ ಥರ ಡಬಲ್ ಕಲರು, ನೋಡೋಕ್ಕೆ ಚೆನ್ನಾಗಿರುತ್ತೆ. ಫೈಟರ್ ಒಂದೇ ಬಿಡಬೇಕಲ್ವ, ಸೊ ಅದಕ್ಕೆ ಇದನ್ನ ಸಪ್ರೇಟಾಗಿ ಒಂದು ಬೌಲಲ್ಲಿ ಇಟ್ಕೊಂಡಿದ್ದೀನಿ ಅಡುಗೆ ಮನೇಲಿ, ನೋಡೋಕ್ಕೂ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು.
ನಮ್ಮ ಹಸ್ಬೆಂಡ್ ಬರೋದಕ್ಕೆ ಇನ್ನೂ ಲೇಟ್ ಆಗುತ್ತೆ. ಅಷ್ಟರಲ್ಲಿ ಬಟ್ಟೆ ಎಲ್ಲ ಬೆಳಗ್ಗೆ ಒಗ್ದಾಕ್ಬಿಟ್ಟು ಹೋಗಿದ್ದೆ, ಅದನ್ನು ಇವಾಗೆಲ್ಲ ಮಡಚಿಡಬೇಕು. ಇದೆಲ್ಲ ಮಡಚಿಟ್ಬಿಟ್ಟು ಆಮೇಲೆ ಸ್ವಲ್ಪ ಕೆಲಸ ವರ್ಕ್ ಇದೆ, ಆ ವರ್ಕ್ನ ಮುಗಿಸ್ಬಿಟ್ಟು ಬೇಗ ಬೇಗ ರೆಡಿ ಆಗೋಣ. ನಂದು ಕೆಲಸ ಎಲ್ಲ ಮುಗಿಸಿ ನಮ್ಮ ಹಸ್ಬೆಂಡ್ಗೆ ಗಿಫ್ಟ್ನ ರೆಡಿ ಮಾಡ್ತಾಯಿದ್ದೀನಿ. ಗಿಫ್ಟ್ ಅಂದರೆ ನಾನು ಈ ಸಲ ಬೇರೆ ಏನು ಗಿಫ್ಟೆಲ್ಲ ನಾನೇ ತಂದುಕೊಟ್ಟಿಲ್ಲ, ಕ್ಯಾಶ್ನ ಕೊಡ್ತಾಯಿದ್ದೀನಿ. ಏನಕ್ಕೆ ಕ್ಯಾಶ್ ಕೊಡ್ತಾಯಿದ್ದೀನಿ ಅಂತಂದರೆ, ನನಗೆ ಅನ್ನಿಸ್ತು ಈ ಸಲ, ನನಗೆ ಯಾವಾಗಲೂ ವಾಚು, ಡ್ರೆಸ್ಸು, ವ್ಯಾಲೆಟು ಏನಾದರೂ ಒಂದು ಕೊಡಿಸ್ತಾ ಇದ್ದೆ. ಬಟ್ ಇವಾಗ ಅನ್ನಿಸ್ತು ನನಗೆ ಅವ್ರಿಗೆ ಕ್ಯಾಶ್ ಕೊಡೋಣ ಅಂತ. ಇವಾಗ ನಾವೇನಾದರೂ ತೊಗೊಳಕ್ಕೆ ಹೋದಾಗ ಯಾವಾಗ್ಲೂ ಅಷ್ಟೇ, ನಮ್ಮ ಹಸ್ಬೆಂಡ್ ಅಂತ ಅಲ್ಲ, ಯಾರೇ ಆದ್ರೂ ಜೆಂಟ್ಸ್ ಏನು ಮಾಡ್ತಾರೆ ಅಂತಂದರೆ, ಅವ್ರ ಹೆಂಡ್ತಿ, ಮಕ್ಕಳು, ಅಪ್ಪ, ಅಮ್ಮ ಯಾರೇ ತೊಗೊಳಕ್ಕೆ ಹೋದ್ರೂ, ಅಪ್ಪ ಆಗಿರ್ಬೋದು, ಗಂಡ ಆಗಿರ್ಬೋದು, ಏನು ಮಾಡ್ತಾರೆ, sacrifice ಮಾಡ್ತಾರೆ. ಅದು ನಮಗೆ ಕಾಣಲ್ಲ. ನಾವೇನೇ ತೊಗೊಳಕ್ಕೆ ಹೋದಾಗ ನೀವು ನೋಡ್ಬೋದು, ನಾವು ತೊಗೊಂಡಾಗ ಹ್ಞೂ ಅದು ತೊಗೊಳ್ಳಿ ಇದು ತೊಗೊಳ್ಳಿ ಅಂತ ಹೇಳ್ತಾರೆ, ಮಕ್ಳಿಗೆ ತೊಗೊಳ್ಳಿ ಅಂತ ಹೇಳ್ತಾರೆ. ಬಟ್ ಅವ್ರೇನು ತೊಗೊಳಲ್ಲ. ಅವ್ರಿಗೆ ತೊಗೋಬೇಕು ಅನ್ಸಿದ್ರು ಇರಲಿ ಅವ್ರು ತೊಗೊಳ್ಳಿ ಫಸ್ಟು ಅಂತ ತುಂಬ sacrifice ಮಾಡಿರ್ತಾರೆ. ಸಣ್ಣ ಪುಟ್ಟದಾಗಿರ್ಬೋದು, ದೊಡ್ಡದಾಗಿರ್ಬೋದು. ನಂಗೆ ಅದು ಎಷ್ಟೊಂದು ಸಲ ಫೀಲ್ ಆಗಿತ್ತು. ನಮ್ಮ ಹಸ್ಬೆಂಡ್ಗೆ ಎಷ್ಟೊಂದು ಸಲ ಅನ್ಸಿರುತ್ತೆ ತೊಗೊಬೇಕಂತ, ಆದರೆ ನಮಗೋಸ್ಕರ ಅವ್ರು ತೊಗೊಳ್ಳಿ ಅಂತೇಳಿ ಎಷ್ಟೊಂದು sacrifice ಮಾಡಿರ್ತಾರೆ. ಸೊ ಅದಕ್ಕೋಸ್ಕರ ಈ ಸಲ ದುಡ್ಡನ್ನ ಕೊಡೋಣ, ಅವ್ರಿಗೆ ಏನು ಬೇಕು ಆ ಥರ ಸಣ್ಣ ಪುಟ್ಟದ ಏನಾದರೂ sacrifice ಮಾಡಿದಾರಲ್ವ, ಅದನ್ನ ಅವ್ರಿಗೋಸ್ಕರ ಆ ದುಡ್ಡನ್ನ ನನಗೋಸ್ಕರ ಆಗಲಿ, ನನ್ನ ಮಕ್ಳಿಗೋಸ್ಕರ ಆಗಲಿ, ಮನೆಗೋಸ್ಕರ ಆಗಲಿ ಖರ್ಚು ಮಾಡಬಾರ್ದು. ನೀವೇ ಇದನ್ನು ನಿಮಗೋಸ್ಕರ ಖರ್ಚು ಮಾಡ್ಕೊಬೇಕು. ನಿಮ್ಗೆ ಏನು ತೊಗೋಬೇಕು ಅನ್ಸುತ್ತೋ ಅದನ್ನು ತೊಗೊಳ್ಳಿ ಅಂತ ಹೇಳ್ಬಿಟ್ಟು ಒಂದಷ್ಟು ಅಮೌಂಟ್ನ ಕೊಡ್ತಾಯಿದ್ದೀನಿ.
ಇಲ್ಲಿ ನನ್ನ ಮಗಳು ಗ್ರೀಟಿಂಗ್ ಕೂಡ ರೆಡಿ ಮಾಡಿಟ್ಟಿದ್ದಾಳೆ, ಅಪ್ಪಿಗೂ ಒಂದು ರೆಡಿ ಮಾಡಿಟ್ಟಿದ್ದಾಳೆ. ಸೊ ಮೂರು ಜನದ ಗಿಫ್ಟು ರೆಡಿ ಆಯಿತು.
ನಾನು ಕೊಡೋದಕ್ಕಿಂತ ಅವ್ರಿಗೆ ಇಷ್ಟಪಟ್ಟಿದ್ದು ಅವ್ರು ಏನಾದರೂ ತೊಗೊಳ್ಳಿ ಅಂತೇಳಿ ಅವ್ರಿಗೆ ಹಾಗೆ ಹೇಳಿ ಕೊಟ್ಟಿದ್ದೀನಿ. ಅದಕ್ಕೇನು ಅವ್ರು ಡೈಲಾಗ್ ಹೊಡೆದ್ರು ಅಂತ ನೀವು ನೋಡೋರಂತೆ ಬನ್ನಿ. ಇವಾಗ ಬಂದರು, ಬನ್ನಿ ಬೇಗ ಬೇಗ ಸೆಲೆಬ್ರೇಟ್ ಮಾಡೋಣ.
ನನಗೆ ಈ ರೀತಿ ಬ್ಲಾಸ್ಟ್ ಎಲ್ಲ ಮಾಡಬೇಕಂತ ತುಂಬ ಇಷ್ಟ ಆಯಿತು. ಸೊ ಅವ್ರಿಗೆ ಸರ್ಪ್ರೈಸ್ ಕೊಡೋಣ ಅಂತ ಮಾಡ್ತಾಯಿದ್ದೀನಿ. ಅದು ಬೇಗ ಬ್ಲಾಸ್ಟೇ ಆಗಲಿಲ್ಲ. ಆಮೇಲೆ ಅವರು ಪಾಪ ನಾನು ಎಷ್ಟೊಂದೆಲ್ಲ ಅರೇಂಜ್ ಮಾಡಿದ್ದೀನಲ್ಲ ಅಂತ ಅವರೇ ವೆಯ್ಟ್ ಮಾಡಿ ಅದು ಬ್ಲಾಸ್ಟ್ ಆಗೋ ತನಕ ನಿಂತಿದ್ದು, ಆಮೇಲೆ ಬಂದರು. ನನ್ನ ಮಗಳಿಗಂತೂ ತುಂಬ ಖುಷಿ, ದೊಡ್ಡ ಮಗಳಿಗೆ ಈ ಥರ ಸೆಲೆಬ್ರೇಟ್ ಎಲ್ಲ ಮಾಡೋದು ಅಂದರೆ. ಚಿಕ್ಕವಳಿಗೆ ಇನ್ನೂ ಸ್ವಲ್ಪ ಸ್ವಲ್ಪ ಅರ್ಥ ಆಗ್ತದೆ ಏನು ಎತ್ತ ಅಂತ ಗೊತ್ತಿಲ್ಲ. ಒಟ್ನಲ್ಲಿ ನಾವು ಖುಷಿ ಪಟ್ಟರೆ ಅವಳು ಖುಷಿ ಪಟ್ಕೊಂಡು ಆರಾಮಾಗಿರ್ತಾಳೆ. ನನಗೇನಂದರೆ ಮಕ್ಳ ಜೊತೆ ನಾವು ಎಂಜಾಯ್ ಮಾಡಬೇಕು, ಖುಷಿಯಾಗಿರೋದಕ್ಕೆ ಮಕ್ಳ ಜೊತೆ ಎಂಜಾಯ್ ಮಾಡೋದಕ್ಕೆ ಒಂದು ಕಾರಣ ಬೇಕು. ಅದರಲ್ಲಿ ಯಾವುದಾದ್ರೂ ಅಷ್ಟೇ, ನನಗೆ ಸಣ್ಣ ಚಿಕ್ಕದಾಗಿ ಮಾಡಿಕೊಂಡ್ರು ಮಕ್ಳ ಜೊತೆ ಖುಷಿ ಖುಷಿಯಾಗಿ ಮಾಡ್ಕೊಳ್ಳೋಣ ಅಂತ ತುಂಬ ಇಷ್ಟ. ಸೊ ಅದಕ್ಕೆ ನಾನು ಸಣ್ಣ ಪುಟ್ಟದಾದರೂ ಸೆಲೆಬ್ರೇಟ್ ಮಾಡೋದಕ್ಕೆ ತುಂಬ ಇಷ್ಟಪಡ್ತೀನಿ.
ಏನು ಹೊಡಿತಪ್ಪ ಅಪ್ಪಿ?
ಅದೇ ನೋಡ್ಕೊಂಡು ಬಾ.
ಅಪ್ಪಿ ಅಪ್ಪಿ ಇಲ್ಲಿ ನೋಡು, ಏನು ಹೊಡೀತು?
ನಿಂತ್ಕೊಂಡು
ಏನದು?
ಪಟಾಕಿ.
ಪಟಾಕಿ ಹೊಡೀತಾ? ಯಾರು ಹೊಡೆದಿದ್ದು ಪಟಾಕಿ?
ನಮ್ಮ
ಅಮ್ಮ. ಡೋರ್ ಕ್ಲೋಸ್ ಮಾಡೋಕಂದ ಚಳಿ ಸೊಳ್ಳೆ ಬರ್ತವೆ.
ಅಪ್ಪ ಇಲ್ಲಿ ನಿಂತ್ಕೋ, ನಿಂತ್ಕೋ ಬಂಗಾರಿ, ಅಲ್ಲಿ ಅಲ್ಲೇ ನಿಂತ್ಕೋ. ಹಾ, ನಿಂತ್ಕೋ ಅಪ್ಪಿ, ನಿಂತ್ಕೋ, ನಿಂತ್ಕೋ ಇಲ್ಲಿ. ಅಪ್ಪ, ಇಲ್ಲಿ ಏನಾಗಲ್ಲ, ನಿಂತ್ಕೋ. ಹಬ್ಬ Happy birthday to you. Happy birthday to you.
ನೀನು ಕ್ಲ್ಯಾಪ್ ಮಾಡು ಮಗಳೇ.
Happy birthday, dear father.
All dance.
Happy birthday to you.
Okay, ಅಲ್ಲೇ ಸೈಡಲ್ಲಿ ಹಾಕಿ ಎತ್ಕೊಳ್ಳೋಣ.
ಕೇಕೆಲ್ಲ ಕಟ್ ಮಾಡಿ ನಾನ್ ವೆಜ್ ಊಟ ಮಾಡಿ ಸಖತ್ ಎಂಜಾಯ್ ಮಾಡಿದ್ವಿ. ನನ್ನ ಮಗ್ಳಿಗೆ video ಮಾಡಮ್ಮ ಅಂದರೆ ನಮ್ಮ ಫೇಸೇ ಕಾಣಿಸ್ತಾ ಇಲ್ಲ, ಅಷ್ಟು ಚೆನ್ನಾಗಿ video ಮಾಡಿದ್ದಾಳೆ. ಬಟ್ ನಂಗೆ ತುಂಬ ಇಷ್ಟ ಆಯಿತು. ನಮ್ಮ ಹಸ್ಬೆಂಡ್ ಅದೇ ರೇಗಿಸ್ತಾಯಿದ್ರು, ಬೆಳಗ್ಗೆಯಿಂದ ವಿಶ್ ಮಾಡಿಲ್ಲ, ಇವಾಗ ಸರ್ಪ್ರೈಸ್ ಅಂತೆ ಅಂತ. ಸೊ ಬೆಳಗ್ಗೆ ವಿಶ್ ಮಾಡಿಬಿಟ್ಟಿದ್ರೆ ಇವಾಗ ಹೆಂಗೆ ಸರ್ಪ್ರೈಸ್ ಕೊಡೋಕ್ಕಾಗತ್ತೆ ಅಂತ ಅಂದ್ಕೊಂಡು ಡಿಫ್ರೆಂಟ್ ಆಗಿರಲಿ ಅಂತ ಮಾಡಿದೆ ಅಂತೇಳಿ. ಇಲ್ಲಿ ನೋಡ್ಬೋದು, ಊಟಕ್ಕೆ ಕುತ್ಕೊತಾ ಇದೀವಿ ಈಗ. ಮೊಟ್ಟೆ ಕೂಡ ಬೇಯಿಸಿದ್ವಿ.
ಹ್ಞೂ ಹ್ಯಾಪಿ birthday ಪಪ್ಪ ಹೇಳು.
Happy birthday.
ಹ್ಞೂ
Happy birthday.
ಹ್ಞೂ ಕೊಡಿ ನೀವು ಈಗ. ಏ ವಿಶ್ ಮಾಡಿಕೊಡಮ್ಮ.
Happy birthday. ಅಮ್ಮ ನೀವೇ ನೀವೇ ಕಣಮ್ಮ, ಕೊಡ್ತೀನಿ. ನಾನು ಓಪನ್ ಮಾಡಿ ನೋಡಿ.
ಇದು ನನ್ನ ಕಡೆಯಿಂದ, ಇದು ನಿಮಗೋಸ್ಕರ.
ಯಾರಿಗೂ ಕೊಡ್ಬಾರ್ದು ಅದು. Yeah, my best friend.
ಕಾಸು ಕೊಟ್ಟಿದ್ಯಾ?
Happy birthday, love.
ಮದುವೆ ಮೊಯ್ ಹಾಕೋರಂಗೆ ದುಡ್ಡು ಕೊಟ್ಟಿದ್ಯಾ?
ಮೊಯ್ಯೆಲ್ಲ ನೀವು ನಮಗೋಸ್ಕರ ನಾವೇನು ತಗೊಂಡಾಗಲೂ sacrifice ಮಾಡಿರ್ತೀರ ಅಲ್ವಾ? ಸೊ ಇದು ನಿಮಗೋಸ್ಕರ ಎಲ್ಲನೂ ನಿಮಗೆ ಏನು ಬೇಕು ಅನ್ಸುತ್ತೋ ಅದನ್ನು ತೊಗೋಬೋದು.
ನಾವೇನ್ ಸಂಪಾದನೆ ಮಾಡಿ
ಆದರೆ ಅದು ಮನೆ ಖರ್ಚಿಗಾಗಲಿ ನಮ್ಮ ಖರ್ಚಿಗಾಗಲಿ ಕೊಡೋಂಗಿಲ್ಲ, ಅದು ನಿಮಗೆ ನಿಮ್ಮ ಸ್ವಂತಕ್ಕೆ. ಅದು ಶರ್ಟ್ ಆಗಿರ್ಬೋದು, ಒಂದು ವಸ್ತು ಆಗಿರ್ಬೋದು, ಒಟ್ನಲ್ಲಿ ಅದೆಲ್ಲ ನಿಮಗೆ.
ಎತ್ತಿಡಕ್ಕೆ ಒಂದು ಬಾಕ್ಸ್ ಹಾಕು.
ಹಾಂ ಎತ್ತಿ. ಏನಮ್ಮ ಏನಪ್ಪ ಪಪ್ಪಂದು ಇವತ್ತು?
ಎಲ್ಲ ಆದಮೇಲೆ ಚಂದು ಯಾಕೆ ಈಗ ಕೂತಿದ್ದಾರೆ ಅಂದರೆ, ಅವ್ರ ಮಗಳು ಅವ್ರಿಗೊಂದು ಮನೋರಂಜನಾ ಕಾರ್ಯಕ್ರಮ ಇಟ್ಕೊಂಡಿದ್ಲು. ಅಂದರೆ ಹಾಡು ಹಾಕ್ಬಿಟ್ಟು ಡ್ಯಾನ್ಸ್ ಮಾಡ್ತಾ ಇದ್ದಾಳೆ ಅವ್ರ ಅಪ್ಪಂಗೋಸ್ಕರ. ಅದೊಂಥರ ಚೆನ್ನಾಗಿ ಅನ್ನಿಸ್ತು. ಮಕ್ಳು ಏನೇ ಮಾಡಿದ್ರು ಚಂದ, ಅದರಲ್ಲೂ ನಮ್ಮ ಮಕ್ಕಳು ನಮಗೋಸ್ಕರ ಏನೋ ಮಾಡ್ತಾರೆ ಅಂದರೆ ಸಖತ್ ಮಜಾ ಅಲ್ವಾ. ಒಟ್ನಲ್ಲಂತೂ ತುಂಬ ಡಿಫ್ರೆಂಟಾಗಿತ್ತು ಈ birthday. ಸಖತ್ ಎಂಜಾಯ್ ಮಾಡಿದ್ವಿ, ತುಂಬಾ ಖುಷಿ ಕೂಡ ಆಯಿತು. ದೊಡ್ಡೋಳು ಸರ್ದಿ ಆಯಿತು, ಹಿರಿಯಕ್ಕನ ಚಾಲು ಮನೆ ಮಂದಿಗೆಲ್ಲ ಅಂತ ಹೇಳ್ತಾರಲ್ವ, ಅಂದರೆ ಅದು ಗಾದೆ ಮಾತು, ಅದನ್ನ ಒಳ್ಳೇದಾಗೂ ತಗೋಬೋದು. ಈಗ ನೋಡಿ, ನನ್ನ ದೊಡ್ಡ ಮಗಳು ಡ್ಯಾನ್ಸ್ ಮಾಡ್ತಾ ಇದ್ದಾಳೆ ಅಂತ ಚಿಕ್ಕ ಮಗಳು ಅದೇ ರೀತಿ ಮಕ್ ದೊಡ್ಡವ್ರು ಏನು ಮಾಡ್ತಾರೋ ಚಿಕ್ಕವರು ಅದೇ ಫಾಲೋ ಮಾಡ್ತಾರೆ. ಸೊ ಇಬ್ಬರು ಕೂಡ ಡ್ಯಾನ್ಸ್ ಸಖತ್ತಾಗಿ ಮಾಡ್ತಾಯಿದ್ದಾರೆ. ನಂಗೆ ತುಂಬ ಖುಷಿ ಆಯಿತು. ಒಂಥರ ಏನು ನಂಗೆ ಹೇಳ್ಕೊಳಕ್ಕಾಗ್ತಾಯಿಲ್ಲ ಎಷ್ಟು ಖುಷಿ ಆಗ್ತಾಯಿದೆ ಅಂತ. ಬಟ್ ನಾವಂತೂ ತುಂಬ ಎಂಜಾಯ್ ಮಾಡಿದ್ವಿ, ತುಂಬ ಖುಷಿ ಆಯಿತು. ಮತ್ತು ನಾನು ನಿಮಗೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.